ಮಾಜಿ ಶಾಸಕರಾದ ಆರ್ ಮಂಜುನಾಥ್ ರವರಿಗೆ ಶುಭ ಕೋರಿದ ಹೆಗ್ಗನಹಳ್ಳಿ ಯುವ ನಾಯಕ ಜಯರಾಮು ನರಸಿಂಹ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಆರ್ ಮಂಜುನಾಥ್ ರವರ ಜನ್ಮದಿನದ ಅಂಗವಾಗಿ ಹೆಗ್ಗನಹಳ್ಳಿ ಯುವ ಮುಖಂಡರು ಮತ್ತು ಸಮಾಜ ಸೇವಕರಾದ ಜಯರಾಮು ನರಸಿಂಹರವರು ತಮ್ಮ ಹಲವಾರು ಸ್ನೇಹಿತರು ಮತ್ತು ಬೆಂಬಲಿಗರು ಹಾಗೂ ಹಿತೈಷಿಗಳೊಂದಿಗೆ ಆಗಮಿಸಿ ಬೃಹತ್ ಹೂಮಾಲೆ ಹಾಕಿ ಸನ್ಮಾನಿಸುವ ಮೂಲಕ ಮತ್ತು ಸಿಹಿ ತಿನಿಸುವ ಮೂಲಕ ಆರ್ ಮಂಜುನಾಥ್ ರವರಿಗೆ ಜನ್ಮದಿನದ ಶುಭಾಶಯ ತಿಳಿಸಿದರು. ಜಯರಾಮ ನರಸಿಂಹರವರೊಂದಿಗೆ ಅವರ ಸ್ನೇಹಿತರು ಮತ್ತು ಬೆಂಬಲಿಗರಾದ ನಯಾಜ್, ಪ್ರತಾಪ್, ಅಜ್ಜು, ಶಿವಕುಮಾರ್ ಹಾಗೂ ದೇವೇಶ್ ಸೇರಿದಂತೆ ಹಲವರು ಆಗಮಿಸಿ ಆರ್ ಮಂಜುನಾಥ್ ರವರಿಗೆ ಶುಭಾಶಯ ತಿಳಿಸಿದರು.
ನಾನು ಎಲ್ಲಿದೆ ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ. ಬರಲ್ಲ ಅಣ್ಣ, ಕತ್ಲಲ್ಲಿ ಬರಲ್ಲ. ಇಲ್ಲೇ ನಿಲ್ಸ್ರಿ ಹಿಂದೆ. ಅದು ಬರಲ್ಲ ನಿಜವಾಗ.